ತುಂಬ ಜನ ಕೇಳಿದ್ರಿ ಪುಟ್ಟ ವಿಧವೆಯ ಒಂದೆರಡು ಪ್ಯಾರಾ ತುಣುಕುಗಳನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದಾಗ ಆ ಪೂರ್ತಿ ಪದ್ಯನ ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿ. ಈ ಪದ್ಯದ ಹೆಸರು ಪುಟ್ಟ ವಿಧವೆ, ಬರೆದಿರೋರು ದ ರಾ ಬೇಂದ್ರೆ. ಆಕೆ ಇದ್ದಳು ಕೂಸು, ಈತನಿನ್ನೂ ಹುಡುಗ, ಅವರ ತಾಯಿ ತಂದೆಗಳ ಹಿಗ್ಗು ಎಷ್ಟು, ಧರ್ಮದ ಹೆಸರಿನಲ್ಲಿ ಅವರ ಕೈಗೂಡಿಸಲು ಇವರಿಗೆನಿಸಿತು ಹರ್ಷ ಹಬ್ಬದಷ್ಟು. ಈಗ ಮದುವೆ ಅಂತಂದ್ರೆ ಮಾಡೋರಿಗೆ ಫುಲ್ ಖುಷಿ, ಆಗೋರಿಗೆ ಇಷ್ಟ ಇರಬೇಕಲ್ಲ. ಇವಾಗೇನೋ ಇಷ್ಟ ಕಷ್ಟ ಕೇಳ್ತಾರೆ. ಒಂದು ಕಾಲ ಇತ್ತು, ಮಗು ಹತ್ತು ವರ್ಷ ಹನ್ನೆರಡು ವರ್ಷ ಚಾ ದಾಟ್ಬಿಟ್ರೆ ಅಯ್ಯೋ ಇನ್ನೆಲ್ಲ ನನ್ನ ಮಗಳಿಗೆ ಮದುವೆ ಆಗುತ್ತೆ ಅಂತ ಹೇಳಿ ಹತ್ತು ವರ್ಷ ಹನ್ನೊಂದು ಹನ್ನೆರಡಕ್ಕೆಲ್ಲ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ತಾ ಇದ್ರು ಪುಟ್ ಪುಟ್ಟ ಹೆಣ್ಮಕ್ಳುಗಳನ್ನ. ಅವಾಗ ದ ರಾ ಬೇಂದ್ರೆ ಅವರು ಬರೆದಿರುವಂತಹ ಒಂದು ಪದ್ಯ. ಕೊರಳ ಕರಿಮಣಿ ಗಲ್ಲದ ಅರಿಶಿಣವು ಮೂಗುಬೊಟ್ಟು, ಆಮೇಲೆ ಉದ್ದು ಕುಂಕುಮದ ಅಂದ, ಆ ಪುಟ್ಟ ಮುತ್ತೈದೆ ಪುಟ ಪುಟ ನೆನೆಗೆ ದಾಡಿ, ಅಷ್ಟೇ ಕಂಡಿತು ಕಣ್ಣಿಗೆಷ್ಟೋ ಚಂದ. ಆಕೆ ದೊಡ್ಡವಳಾಗಿ ಈತ ಚಿಕ್ಕವನಿದ್ದು ಶೋಭನವ ಮಾಡಿದ್ದು ಊರಿಗಾಟ. ಪೆಚ್ಚು ಮೋರೆಯ ಅಳಿಯ ದೇವರಿದಿರಲಿ ಜನಕ್ಕೆ ಕಡಿಮೆ ಸಿಹಿ ಎನಿಸುತ್ತೆ ಪ್ರಸ್ತದೂಟ. ವರ್ಷವೆಂಬುದರೊಳಗೆ ಚೊಚ್ಚಿಲದ ಸಂಭ್ರಮವು ದೈವದಾಟವು ಎಂದಿ ತಿಳಿಯ ಊರು. ಮಗನು ಬಂದಿರೆ ಇಹಕೆ ತಂದೆ ಏರಿದ ಪರಕೆ, ಕ್ಷೀರ ಸಾಗರವಾಯಿತು ಉಪ್ಪು ನೀರು. ಸಣ್ಣ ವಯಸ್ಸಿಗೆ ಮದುವೆ ಮಾಡಿದ್ರು, ಪ್ರಸ್ತ ಆಯಿತು, ಆಕೆ ಪ್ರೆಗ್ನೆಂಟ್ ಆದ್ಲು, ಮಗುನೂ ಹುಡ್ತು. ಇಲ್ಲಿ ಮಗು ಹುಟ್ಟಿದ್ರೆ ಅಲ್ಲಿ ಅಪ್ಪ ತೀರ್ಕೊಂಡ. ಕೊನೆಗೇನಾಯ್ತು, ತಂದೆ ಹಿಡಿದ ಹಾದಿ ಒಂದೆರಡು ದಿನಗಳಲ್ಲಿ ಕೂಸು ಹಿಡಿದಿತ್ತು. ಹುಟ್ಟಿದ ಎರಡು ದಿನಕ್ಕ ಆ ಮಗುನೂ ಸತ್ತೋಗುತ್ತೆ. ತಾಯಿಗುಳಿತೀತೇನು, ಗಂಡನನ್ನ ಕಳ್ಕೊಂಡ್ಲು, ಮಗುವನ್ನ ಕಳ್ಕೊಂಡ್ಲು, ಇನ್ನೇನು ಉಳಿದಿದೆ ಆಕೆಗೆ? ಮೈಗೋರಿಯಲಿ ಮಡಗಿ ಜೀವ, ಜೀವನವಾಯ್ತು ಜೇನು ಹುಳ ಉಳಿದಂತೆ ಕಳೆದು ಜೇನು. ಏನೂ ಇಲ್ಲ ಅವಳ ಲೈಫಲ್ಲಿ, ಇಲ್ಲ ಗಂಡ ಇಲ್ಲ, ಇಲ್ಲ ಮಗು ಇಲ್ಲ. ಹೇಗಿರುತ್ತೆ ಅವಳ ಪರಿಸ್ಥಿತಿ? ಸತ್ಯನೆಂದಳು ಕೂಸು ತಾಯಿ ಅಯ್ಯೋ ಎಂದು ಭೋರೆಂದು ಗೋಳಿಟ್ಟು ಹೊಟ್ಟೆ ಹೊಸೆದು ಹುಚ್ಚೆದ್ದು ಹೌಹಾರಿ ಹುಯ್ಯಲಿಟ್ಟಳು ಆಕೆ. ಒಂದೇ ಸಲ ಏಕದಮ್ ಗಂಡ ಮಗು ಎರಡನ್ನೂ ಕಳ್ಕೊಂಡ್ರೆ ಆಕೆ ಪರಿಸ್ಥಿತಿ ಏನಾಗಿರ್ಬೇಡ, ಹುಚ್ಚೆ ಹಿಡ್ದಿರುತ್ತೆ ಆಕೆಗೆ. ತನ್ನ ತಾ ಶಪಿಸಿದಳು ಹಲ್ಲು ಮಸೆದು ಹತ್ತು ದಿವಸಕ್ಕೆ ಹಾಳು ಮುತ್ತೈದೆತನ ಹೋಗಿ ವೈದವ್ಯ ಸಂಪತ್ತು ಪಡೆದಳಾಕೆ. ಮನೆಯವರು ವೈದಿಕರು, ಊರು ಧರ್ಮದ ತವರು, ಶಾಸ್ತ್ರವಿರೆ ಬೇರೆಯ ವಿಚಾರವೇಕೆ? ಈ ಶಾಸ್ತ್ರಗಳಿದಾವಲ್ಲ, ಧರ್ಮ ಇದನ್ನ ಪಾಲನೆ ಮಾಡಿ ಅಂತ ಹೇಳಿದ್ರು ನಮ್ಮಲ್ಲಿ ಕೆಲವು ಮುಟಾಳ್ರುಗಳಿರ್ತಾರೆ. ಅವರು ಅದನ್ನ ಯಾಕೆ ಪಾಲನೆ ಮಾಡಬೇಕು ಅಂತ ಗೊತ್ತಿಲ್ಲದೆ ಇನ್ನೊಬ್ಬರ ಮೇಲೆ ಹೇರಿಕೆ ಮಾಡೋದು, ಇದನ್ನ ಮಾಡ್ಬೇಕು ನೀವು ಮಾಡಬೇಕು ಅಂತ. ಓ ಮೈ ಗಾಡ್. ತಲೆಭಾರ ಇಳಿದಿತ್ತು, ಅಂಗಾರ ಬೆಳೆದಿತ್ತು, ಮೈಯನ್ನು ಮುಚ್ಚಿತ್ತು ಕೆಂಪು ಸೀರೆ. ಆದರಯ್ಯೋ ಪಾಪ, ಆಕೆ ಇನ್ನೂ ಮಗುವು, ಸಿಂಗಾರವಿರದೆ ಆ ಮಾತೆ ಬೇರೆ ಹಿಟ್ಟು ಅವಲಕ್ಕಿಗಳ ಮೂಲಕ್ಕೆ ಹುಟ್ಟಿದಳೋ, ಹೂಬತ್ತಿ ಹೊಸೆಲಿಕ್ಕೆ ಮೈ ತಳೆದಳೋ ಎಂಬಂತೆ ಬಾಳ ಕಳೆದಳು ಬಾಲೆ, ಹೂಮಾಲೆ ಮುಳ್ಳು ಕಂಟೆಯ ಮೇಲೆ ತಾನೆಳೆದಳೋ. ನೋಡಿ ಪಾಪ, ಆ ಮಗು ಇನ್ನು ಚಿಕ್ಕ ಮಗು, ಅದಕ್ಕೆ ಆಲ್ರೆಡಿ ಇನ್ನೊಂದು ಮಗು, ಈಗ ಮಗುನೂ ಕಳ್ಕೊಂಡಿದ್ದಾಳೆ, ಗಂಡನನ್ನು ಕಳ್ಕೊಂಡಿದ್ದಾಳೆ. ಯಾರ ದಿಕ್ಕು ಈಗ ಆಕೆಗೆ? ಇನ್ನು ಮನೇಲಿ ಮನೆ ಕೆಲಸ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಹೇಳಿದ ಕೆಲಸ ಮಾಡ್ಕೊಂಡು ಒಂದು ಮೂಲೆಯಲ್ಲಿ ಇರ್ಬೇಕು ಆಕೆ. ಅವಳು ಎಷ್ಟೇ ಸಣ್ಣ ವಯಸ್ಸಾಗಿದ್ರೂ ಅವಳಿಗೆ ಮತ್ತೊಂದು ಜೀವನ ಇಲ್ಲ. ನಿಟ್ಟುಸಿರ ಸರದಲ್ಲಿ ಕಂಬನಿಯ ಪೋಣಿಸುತ್ತ ಪುಟ್ಟ ವಿಧವೆಯು ಪುರಾಣಕ್ಕೆ ಬರಲು ಗುಡಿಯ ಮೂರ್ತಿಗೆ ಮಂಕು ಹಿಡಿದು ಆಚಾರ್ಯರಿಗೂ ಉರುಲಿಕ್ಕಿದಂತೆ ಬಿಗಿದಿತ್ತು ಕೊರಲು. ಕುರ್ರು ಧರ್ಮಕ್ಕೆ ಸ್ಮಾರಕವೂ ನಿಂತಂತಾಕೆ ಮೈಮರೆತು ನಿಂತಾಗ್ಗೆ ಗೂಗೆ ಹಾಡಿತ್ತು. ಮುದ್ರೆಯೊತ್ತುವ ಕಣ್ಣು ಮೋರೆ ನೋಡಿತ್ತೊಮ್ಮೆ ಬಾರ ಕೃಷ್ಣನ ಕತೆಗೆ ಕೋಡು ಮೂಡಿತ್ತು. ಓಕೆ, ಈ ಥರ ಧರ್ಮದ ಹೆಸರಲ್ಲಿ ನಡೆಯೋ ಮೌಢ್ಯದ ಆಚರಣೆಗಳಿಗೆ ಬ್ರೇಕ್ ಬೀಳಬೇಕು. ವಿಧವಾ ವಿವಾಹ ಅಪರಾಧ ಅಲ್ಲ. ಅವ್ರಿಗಿನ್ನೂ ಸಣ್ಣ ಏಜ್ ಇದ್ದರೆ, ಮಕ್ಕಳು ಮರಿ ಇಲ್ಲ ಅಂದರೆ, ಅವ್ರಿಗೆ ಆಸೆ ಇದ್ದರೆ ನಾನು ಹೊಸ ಬದುಕನ್ನು ಕಟ್ಕೊಳ್ಬಹುದು ಅಂತ ಅವ್ರಿಗೆ ಖಂಡಿತ ಇನ್ನೊಂದು ಮದುವೆ ಆಗುವಂಥ ಅವಕಾಶಗಳನ್ನು ಕಾನೂನು ಕೊಟ್ಟಿದೆ. ಅದಕ್ಕೆ ನಾವು ಬಾಬಾ ಸಾಹೇಬರಿಗೆ ಯಾವಾಗಲೂ ಚಿರಋಣಿಯಾಗಿರಬೇಕು. ಇದೆಲ್ಲವನ್ನ ನಮಗೆ ಸಂವಿಧಾನದ ಮೂಲಕ ಕೊಟ್ಟವರು ಬಾಬಾ ಸಾಹೇಬರು. ಜೈ ಭೀಮ್.